ಯಾವುದೋ ಒಂದು ಘಟ್ಟಕ್ಕಂತೂ ತಲುಪ್ತು. ಏನೋ ಒಂದು ಹಳ್ಳಿನಲ್ಲಿ ಏನು ಜೀವನ, ಒಂದು ಇಂದಿನ ಇತ್ತೀಚಿನ ದಿನಗಳಲ್ಲಿ ಇದೆಲ್ಲ ಹೆಚ್ಚಾಗಿರೋದ್ರಿಂದ ಒಂದು ರೂಪದಲ್ಲಿ ಬಂದು ಅದನ್ನು ಯಾವ ರೀತಿ ಕಾಪಾಡಬೇಕು ಅಂತ ಮಾಡಿದ್ದಾರೆ. ನಮ್ಮ ದರ್ಶನ್ ಅವರು ಕೊನೆಯಲ್ಲಂತೂ ಅವರ ಅಭಿನಯ ನೋಡೋದಕ್ಕೆ ಮುಂದಕ್ಕೆ ಒಳ್ಳೆಯ ಅವರಿಗೆ ಒಂದು ಫ್ಯೂಚರ್ ಅಂತೂ ನೂರಕ್ಕೆ ನೂರು ಭಾಗ ಕಟ್ಟಿಟ್ಟು ಬುತ್ತಿ. ಭಾರಿ ಚೆನ್ನಾಗಿ ಮಾಡಿದ್ದಾರೆ ಅವ್ರ ನಟನೆ.
ಹೇಳಿ ಸರ್.
ಹಾಯ್, ಎಲ್ಲರಿಗೂ ನಮಸ್ಕಾರ. ಈಗ ತಾನೇ ನಾರಾಯಣ ನಾರಾಯಣ ಸಿನಿಮಾ ನೋಡಿದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಹುಡುಗರು. ಕೀರ್ತಿ ಆಗ್ಬೋದು, ದರ್ಶನ್ ಆಗ್ಬೋದು. ಸಿನಿಮಾದಲ್ಲಿ ಪಾತ್ರ ಮಾಡಿದ್ದಾರೆ ಅಂದರೆ ಪಾತ್ರನೇ ಅನ್ಸುತ್ತಲ್ಲ, ಅದು ಎಷ್ಟು ನ್ಯಾಚುರಲ್ ಆಗಿದೆ ಅಂದರೆ, ಈಗಿನ ಕಾಲದಲ್ಲಿ ಹುಡುಗರು ಯಾವ ಥರ ಕೇಳ್ತಾರೆ ಹಣ, ಮತ್ತು ನಿಧಿ, ಆಮೇಲೆ ಈ ಸ್ವಾರ್ಥ ಬುದ್ಧಿಗಳು ಅವೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆದರೂ ಒಬ್ಬೊಬ್ರು ಆ್ಯಕ್ಟಿಂಗ್ ಎಷ್ಟು ಚೆನ್ನಾಗಿದೆ ಅಂತ ನೀಟಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಿನಿಮಾ ಮಾತ್ರ ತುಂಬ ಮೆಸೇಜ್ ಇದೆ, ತುಂಬ ಚೆನ್ನಾಗಿದೆ. ಬಂದು ಎಲ್ಲರೂ ಥಿಯೇಟರ್ ಸಿನಿಮಾ ನೋಡಿ. ಈಗಿನ ಮಧ್ಯ ಕಾಲದಲ್ಲಿ, ಈಗಿನ ಕಾಲದಲ್ಲಿ ಇವಾಗ ಬರೋ ಆಕ್ಷನ್ ಆಗ್ಬೋದು, ಸೆಂಟಿಮೆಂಟ್ ಅವೆಲ್ಲ ಏನೋ ಬರ್ತದೆ ಗೊತ್ತಿಲ್ಲ. ಇವಾಗ ಬರೋ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಮಾಡುವಂಥ ಸಿನಿಮಾ ನಾರಾಯಣ ನಾರಾಯಣ ಸಿನಿಮಾ. ಫಸ್ಟಿಂದ ಎಂಡ್ವರೆಗೂ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ನಿರ್ದೇಶಕ ಶ್ರೀಕಾಂತ್ ಅವರು ಮಾಡಿದ್ದಾರೆ. ಸೊ ಎಲ್ಲರಿಗೂ ಆ ಆ ಸಿನಿಮಾಗೆ ಒಳ್ಳೆ ಆಲ್ the best ಅಂತ ಹೇಳೋಕೆ ಇಷ್ಟಪಡ್ತೀನಿ. Thank you. ಎಲ್ಲರೂ ಬಂದು ಸಿನಿಮಾ ನೋಡಿ. Thank you.
Second ಹಾಫಲ್ಲಿ ಭಾಳ ತುಂಬ ಚೆನ್ನಾಗಿ ಟೇಕ್ ಆಫ್ ತೊಗೊಂಡಿದ್ದಾರೆ. ಸೊ ಒಂದು ಫಿಲಮ್ ಪ್ರೊಡ್ಯೂಸರ್ ಆಗಿ ಮತ್ತು ಒಂದು ಡೈರೆಕ್ಟರ್ ಆಗಿ ನಾನು ಒಂದು ಸಿನಿಮಾ ಪ್ರೊಡ್ಯೂಸರ್ ಆಗಿರೋದು. ಹಿಂದೆ ಸಿನಿಮಾ ಒಂದು ಬರ್ತಾ ಇದೆ. ಬಟ್ ಆದರೆ ನಮ್ಮ ದರ್ಶನ್ ಒಂದು ಪಾತ್ರನ ಚೆನ್ನಾಗಿ ನಿಭಾಯಿಸಿದ್ದಾರೆ. ಒಂದು ಸೆಕೆಂಡ್ ಟೇಕ್ ಆಫಲ್ಲಿ ಈ ಸಿನಿಮಾನ ನೋಡೋಕೆ ಹೋದರೆ ನೋಡೋಕೆ ತುಂಬ ಅದ್ಭುತವಾಗಿದೆ. ಮತ್ತು ಇನ್ನೊಂದಂದರೆ ಮೂರು ಎಕರೆ ಒಂದು ಸಾಂಗ್ ತುಂಬ ಅದ್ಭುತವಾಗಿ ಚೆನ್ನಾಗಿ ತಗೊಂಡು ಅದರಲ್ಲಿ ಒಂದು ನಾರಾಯಣ ನಾರಾಯಣ ಅಂತ ಒಂದು ಪಾತ್ರ ಇದೆ. ಅದು ಭಾಳ ಅದ್ಭುತವಾಗಿ ಟೇಕ್ ಆಫ್ ತಗೊಂಡಿದ್ದಾರೆ ಡೈರೆಕ್ಟರ್. ಸೊ ಎಸ್ಪೆಷಲಿ ನಮ್ಮ ಪ್ರೊಡ್ಯೂಸರ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೆಕೆಂಡ್ ಹಾಫಲ್ಲಿ ಒಂದು ಸಿನಿಮಾ ತುಂಬ ಆಡಿಯನ್ಸ್ ಸ್ವಲ್ಪ ಕ್ಯಾಚ್ ಆಗ್ತದೆ ಸಿನಿಮಾ. ಫಸ್ಟ್ ಹಾಫ್ಗಿಂತ ಸೆಕೆಂಡ್ ಹಾಫ್ ಬಹಳ ಟೇಕಪ್ ತುಂಬ ಚೆನ್ನಾಗಿದೆ. ಸೊ ನಮ್ಮ ದರ್ಶನ್ ಅವರು ಬಹಳ ಚೆನ್ನಾಗಿ ಒಂದು ಪಾತ್ರನ ನಿಭಾಯಿಸಿದ್ದಾರೆ. ಆ, ಕನ್ನಡ ಸಿನಿಮಾನ ಆದಷ್ಟು ನೀವೆಲ್ಲರೂ ಬಂದು ನೋಡಿ, ಥಿಯೇಟರ್ಗೆ ಬನ್ನಿ. ಅವರಿಗೆ ಹೊಸಬರಿಗೆ ಪ್ರಯತ್ನ ಅವರು ಮಾಡಿದ್ದಾರೆ, ಅದನ್ನ ಒಂದು ಸಪೋರ್ಟ್ ಆಗಿ ನಿಂತ್ಕೊಳ್ಳಿ. ಎಲ್ಲರೂ ಥಿಯೇಟರ್ ಬಂದರೆ ಸಿನಿಮಾ ಒಂದು ವಿನ್ ಆಗುತ್ತೆ ಖಂಡಿತ. ನಿಮ್ಮ ಸಪೋರ್ಟ್ ಇಲ್ಲದೆ ಯಾವುದೇ ಕಾರಣಕ್ಕೂ ವಿನ್ ಆಗೋಕ್ಕೂ ಚಾನ್ಸಸ್ ಇಲ್ಲ. ಯಾಕಂದರೆ ನಿಮ್ಮ ಸಪೋರ್ಟ್ ಇದೆ ನಮ್ಮ ಕನ್ನಡ ಸಿನಿಮಾ, ನಮ್ಮ ಕನ್ನಡ ಸಿನಿಮಾನ ಬೆಳೆಸ್ಬೇಕು, ಉಳಿಸ್ಬೇಕು, ಅದೇ ಒಂದು ನಮ್ಮ ಒಂದು ಪ್ರೊಡ್ಯೂಸರ್ ಆಗಿ ಬಂಡವಾಳ ಹಾಕಿರೋದು ಗೊತ್ತು, ಎಷ್ಟು ಸಿನಿಮಾ ಎಷ್ಟು ಕಷ್ಟಪಟ್ಟು ಮಾಡಿರ್ತಾರೆ ಅಂತ. ಸೊ ಖಂಡಿತ ಆ, ಬಂದು ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ, ಪ್ರೋತ್ಸಾಹಿಸಿ. ನಾರಾಯಣ ನಾರಾಯಣ ಎಂಟೈರ್ ಟೀಮಿಗೆ ಆಲ್ the best. ಇಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕನ್ನಡ ಉಳಿಸಿ, ಬೆಳೆಸಿ.
ಟೇಕ್ ಟೇಕ್ ಆಫ್ ತಗೊಂಡ್ರೆ ತುಂಬ ಚೆನ್ನಾಗಿ ತಗೊಂಡಿದ್ದಾರೆ cinema. All the best Narayana Narayana team.
Narayana movie ಒಂದು ವಿಲೇಜಲ್ಲಿ ಈಗಿನ ಈ ಕಾಲದಲ್ಲಿ ಈ ಥರ ಹುಡುಗರು ಕೆಲಸ ಇದ್ದಾಗ ಬಂದಿರೋಂಥ ಪಿಕ್ಚರ್ ನೋಡಿ ಭಾಳ ಖುಷಿ ಆಯಿತು. ಆ ಪಾತ್ರದಲ್ಲಿ ಬರೋಕ್ಕಂಥ ನಾರಾಯಣ ನಾರಾಯಣ ಪಾತ್ರದಲ್ಲಿ ಮಾಡಿದ ದರ್ಶನ್ ಅನ್ನೋ ಪಾತ್ರ, ಅವರ ಅಭಿನಯ ತುಂಬ ಚೆನ್ನಾಗಿತ್ತು. ಹಾಗೂ ಇನ್ನೊಬ್ಬ ಗೌಡ್ರ ಮಗ ಅನ್ನೋ ಪಾತ್ರನೂ ತುಂಬ ಚೆನ್ನಾಗಿದೆ. ಈಗಿನ ಜನಗಳಿಗೆ ಭಾಳ ಮುಖ್ಯವಾಗಿ ಬೇಕಾಗಿರೋದು ಒಂದು ಮುಗ್ಧತೆ, ಒಂದು ಭಕ್ತಿ, ಶ್ರದ್ಧೆ ಅನ್ನೋದೆಲ್ಲ ಅದ್ರಲ್ಲಿ ತೋರಿಸಿದ್ದಾರೆ. ಫಸ್ಟ್ ಹಾಫ್ ಒಂಥರ ಚೆನ್ನಾಗಿದ್ರು, ಸೆಕೆಂಡ್ ಹಾಫ್ ಮಾತ್ರ ಭಾಳ ಎಕ್ಸಲೆಂಟ್ ಆಗಿದೆ. ದರ್ಶನ್ ಅವ್ರ ಆ್ಯಕ್ಟಿಂಗ್ ಎಕ್ಸಲೆಂಟು. ನಾನೊಬ್ಬ ಕಾಮನ್ ಮ್ಯಾನ್ ಆಗಿ ಈ ದರ್ಶನ್ ಬಗ್ಗೆ ಹೇಳ್ತಾ ಇದ್ದೀನಿ. ನಾನು ಅವ್ರ ಫಾದರ್, ಆದರೆ ನನ್ನ ಯಾ ಎಲ್ರಿಗೂ ನಾನು ಫಾದರ್ ಹೇಳ್ಕೊಳಕ್ಕಾಗಲ್ಲ. ಈ ಮೂವಿನಲ್ಲಿ ನಾನು ಕಾಮನ್ ಆಗಿ ಬಂದು ನೋಡಿದ್ದೀನಿ. Acting very good Darshan and ಗೌಡ್ರ ಮಗ ಅನ್ನೋದು. ನಾರಾಯಣ ಮ ಮೂವಿದು ಎಂಟೈರ್ ಟೀಮ್ಗೆ ಸಕ್ಸಸ್ಫುಲ್ ಆಗಲಿ ಅಂತ ಹೃತ್ಪೂರ್ವಕವಾಗಿ ಹಾರೈಸ್ತಾ ಇದ್ದೀನಿ. All the best. Photography, dialogues, acting very good sir. ಒಳ್ಳೇದಾಗಲಿ ಎಲ್ರಿಗೂ. God bless you.
ಹಾಗೇನು ಮತ್ತೆ ಒಂದು ಹೊಸಬರ ಪ್ರಯತ್ನ, ಒಂದಿಷ್ಟು ಹೊಸ ಹೊಸಬರು ಒಂದಿಷ್ಟು ಪ್ರಯತ್ನಗಳನ್ನ ಪಟ್ಟಿದ್ದಾರೆ. ಒಂದಿಷ್ಟು ತಪ್ಪುಗಳಿದೆ, ಒಂದಿಷ್ಟು ಒಪ್ಪುಗಳಿದೆ. ಒಂದು ಫಿಲಾಸಫಿ ಇದೆ ಸಿನಿಮಾದಲ್ಲಿ. ದುರಾಸೆ ಪಟ್ಟರೆ ದುರಾಸೆ ಪಡಬಾರ್ದು ಅನ್ನೋದು ಆ, ಒಂಥರ ಒಂದು ಕ್ವಶನ್ ಮಾರ್ಕಲ್ಲಿ ಸಿನಿಮಾ ಎಂಡ್ ಆಗುತ್ತೆ. ಆ, ಒಂದಿಷ್ಟು ಮೆಸೇಜ್ ಇದೆ ಸಿನಿಮಾದಲ್ಲಿ.
ನಾರಾಯಣ ನಾರಾಯಣ ಚಿತ್ರನ ನೋಡ್ಕೊಂಡು ಬಂದೆ. ಪ್ಲೆಸೆಂಟ್ ಫೀಲ್ ಅಂತ ಹೇಳ್ಬೋದು. ಯಾಕಂತಂದರೆ ಒಂದು ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಡೈರೆಕ್ಟರು ಇವತ್ತು ಸಿನಿಮಾನ ತಗೊಬಂದಿದ್ದಾರೆ. ಒಂದು ಫಿಲಾಸಫಿಕಲ್ ಥಾಟ್ ಅಂತಲೇ ಹೇಳ್ಬೋದು. ಒಂದು ಕೃಷ್ಣನ ಬಗ್ಗೆ ಒಂದು ಫಿಲಾಸಫಿ ಇಟ್ಕೊಂಡು ಮಾಡಿದ್ದಾರೆ. ಸಿನಿಮಾ ಶ್ರೀಕಾಂತ್ ನಿರ್ದೇಶನ ಮಾಡಿದ್ದಾರೆ. ಆ್ಯಂಡ್ ದರ್ಶನ್ ಸರ್, ಪವನ್ ಸರ್ ಮತ್ತು ಕೃಷ್ಣ ಅವರು, Keerthi krishna ಅವರು ಅಭಿನಯಿಸಿರುವಂಥ ಸಿನಿಮಾ. ಮನೆ ಮಂದಿರ ಕೂತಿರುವಂಥ ಸಿನಿಮಾ.